ಕನ್ನಡದ ನಟಿ ಮುಂಗಾರು ಮಳೆ ಖ್ಯಾತಿಯ ಪೂಜಾ ಗಾಂಧಿ ಮೇಲೆ ದೂರು ದಾಖಲಾಗಿದೆ. ಹೋಟೆಲ್ ಬಿಲ್ ಕಟ್ಟದೆ ಎಸ್ಕೇಪ್ ಆಗಿದ್ದಾರೆ ಎಂದು ಅವರ ವಿರುದ್ಧ ದೂರನ್ನ ನೀಡಲಾಗಿದೆ. ಬೆಂಗಳೂರಿನ ಅಶೋಕ ಹೋಟೆಲ್ನಲ್ಲಿ ಪೂಜಾ ಗಾಂಧಿ ಕೆಲವು ದಿನಗಳಿಂದ ಉಳಿದುಕೊಂಡಿದ್ದರು. ಆದರೆ ಹೋಟೆಲ್ ಬಿಲ್ ಕಟ್ಟದೆ ಅಲ್ಲಿಂದ ಪರಾರಿ ಆಗಿದ್ರು. ಲಕ್ಷ ಲಕ್ಷ ಬಿಲ್ ಮಾಡಿ ಯಾರಿಗೂ ಗೊತ್ತಾಗದೆ ಎಸ್ಕೇಪ್ ಆಗಿದ್ದರಂತೆ. ಕನ್ನಡದ ಸ್ಟಾರ್ ನಟಿ ಪೂಜಾ ಗಾಂಧಿ ವಿರುದ್ಧ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಮಾರ್ಚ್ ಹನ್ನೊಂದರಂದು ಪೊಲೀಸರು ಎನ್ಸಿಆರ್ ದಾಖಲು ಮಾಡಿಕೊಂಡಿದ್ರು. ಪೂಜಾ ಗಾಂಧಿ ಒಟ್ಟು ನಾಲ್ಕೂವರೆ ಲಕ್ಷ ಬಿಲ್ ಮಾಡಿದ್ರು. ದೂರು ದಾಖಲಿಸಿಕೊಂಡಿದ್ದ ಪೊಲೀಸರು ಪೂಜಾ ಗಾಂಧಿ ಅವರನ್ನ ಸ್ಟೇಷನ್ಗೆ ಕರೆಸಿದ್ರು. ಪೊಲೀಸರ ಸಮ್ಮುಖದಲ್ಲಿ ಎರಡು ಲಕ್ಷ ನೀಡಿದ್ದ ನಟಿ ಪೂಜಾ ಗಾಂಧಿ ಉಳಿದ ಹಣವನ್ನ ಕೊಡಲು ಕಾಲಾವಕಾಶವನ್ನ ಕೇಳಿದ್ದಾರಂತೆ. ಸದ್ಯ ದಂಡುಪಾಳ್ಯ ತ್ರೀ ಸಿನಿಮಾದ ನಂತರ ಪೂಜಾ ಗಾಂಧಿ ಬೇರೆ ಯಾವ ಸಿನಿಮಾದಲ್ಲೂ ಕಾಣಿಸಿಕೊಂಡಿಲ್ಲ. ಇನ್ನು ಸಿನಿಮಾ ಮಾತ್ರವಲ್ಲದೆ ಒಮ್ಮೆ ರಾಯಚೂರಿನಿಂದ ಕೂಡ ಜೆಡಿಎಸ್ನಿಂದ ವಿಧಾನಸಭಾ ಚುನಾವಣೆಗೆ ಪೂಜಾ ಗಾಂಧಿ ಸ್ಪರ್ಧೆಯನ್ನು ಕೂಡ ಮಾಡಿದ್ರು. ಈ ಬಗ್ಗೆ ವಿವರವನ್ನ ಪಡೆಯಲು Filmibeat Kannada ನಟಿ ಪೂಜಾ ಗಾಂಧಿ ಅವರಿಗೆ ಸಂಪರ್ಕ ಮಾಡಿದಾಗ ಅವರ ಫೋನ್ ಸಂಪರ್ಕಕ್ಕೆ ಸಿಗಲಿಲ್ಲ.